Business ಸ್ಟಡಿಯಲ್ಲಿ ನೀವು ಸಹ ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಳ್ಳಬೇಕು ವಾರ್ಷಿಕ ಪರೀಕ್ಷೆಯಲ್ಲಿ ಅಂತಿದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಈ ವಿಡಿಯೋದಲ್ಲಿ ನಾನು ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಅವ್ರಿಗೂ ಸಹ ಅನ್ವಯ ಆಗುತ್ತೆ. ಈ ವಿಡಿಯೋದಲ್ಲಿ ಕೇವಲ ನಾಲ್ಕು ಚಾಪ್ಟರ್ ಅನ್ನ ಓದಿ, ಬಿಸ್ನೆಸ್ ಸ್ಟಡಿಯಲ್ಲಿ ಕೇವಲ ನಾಲ್ಕು ಚಾಪ್ಟರ್ ಅನ್ನ ಓದಿ ಎಂಬತ್ತು ಅಂಕಗಳನ್ನ ಗಳಿಸುವಂತ ಒಂದು ಸುಲಭ ವಿಧಾನವನ್ನ ಹೇಳ್ತಾ ಇದ್ದೇನೆ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್, ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗುತ್ತೆ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಎಲ್ಲಾ ರೀತಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬ್ಲೂ ಪ್ರಿಂಟ್ ಆಧಾರಿತ ಕೇವಲ ನಾಲ್ಕು ಚಾಪ್ಟರ್ ಅನ್ನ ಓದೋದು, ಎಂಬತ್ತು ಅಂಕವನ್ನು ಗಳಿಸೋದು. ನಡೀರಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ಈಗ ನೀವು ನೋಡ್ತಾ ಇರೋದು ಪಿ ಯು ಡಿಪಾರ್ಟ್ಮೆಂಟ್ ಅವರು ಕಳಿಸಿರ್ತಕ್ಕಂಥ ಒಂದು ಬಿಟ್ಟಿರುವ ಒಂದು ಪಿ ಯು ಡಿಪಾರ್ಟ್ಮೆಂಟಿನ ಬಿ ಎಸ್ ಬಿಸ್ನೆಸ್ ಸ್ಟಡಿ ಇದು ಬ್ಲೂ ಪ್ರಿಂಟ್. ಇದು ಬ್ಲೂ ಪ್ರಿಂಟ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಪ್ಯಾಟರ್ನ್ ಬರುತ್ತೆ. ಸೊ ಇದೆಲ್ಲ ನಿಮಗೆ ಅರ್ಥ ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ. ಇವೆಲ್ಲವನ್ನು ನೋಡ್ತಾ ಕೂತ್ಕೊಳ್ಳೋದು ಬೇಡ. ಸೊ ಹೀಗಾಗಿ ಒಂದು ಸಿಂಪ್ಲಿಫೈ ಆಗಿ ನಾನು ರೆಡಿ ಮಾಡಿದ್ದೇನೆ, ಆ ಒಂದು ಸ್ಲೈಡನ್ನು ತೋರಿಸ್ತಾ ಇದ್ದೇನೆ ಈಗ ನೋಡಿ. ಬಿಸ್ನೆಸ್ ಸ್ಟಡೀಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬ್ಲೂ ಪ್ರಿಂಟ್. ಇದರಲ್ಲಿ ಬಿಸ್ನೆಸ್ ಸ್ಟಡಿಯಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಹನ್ನೊಂದು ಅಧ್ಯಾಯಗಳಿವೆ. ಕೇವಲ ನಾಲ್ಕು ಅಥವಾ ಐದು ಅಧ್ಯಾಯವನ್ನು ಓದಿ ಎಂಬತ್ತು ಅಂಕವನ್ನು ಗಳಿಸ್ಬೋದು, ಇದು ಸಾಧ್ಯ. ಹಾಗಿದ್ರೆ ಸ್ವಲ್ಪ ಕ್ವೆಶ್ಚನ್ ಪೇಪರ್ ಪ್ಯಾಟರ್ನನ್ನು ನೋಡ್ಕೊಳ್ಬೇಕಾಗ್ತದೆ. ಅದು ಬೇಸಿಕ್, ಅದು ಬೇಕೇ ಬೇಕು, ನೋಡಲೇಬೇಕಾಗ್ತದೆ. ಕ್ವೆಶ್ಚನ್ ಪೇಪರ್ ಪ್ಯಾಟರ್ನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇಂಟ್ರಡಕ್ಷನಲ್ಲೂ ಹೇಳಿದ್ದೆ. ಸೊ ಇಲ್ಲಿ ಎಮ್ ಸಿ ಕ್ಯೂ ಪ್ರಶ್ನೆ ಬರುತ್ತೆ, ಐದು ಬರುತ್ತೆ, ಅದು ಒಂದು ಮಾರ್ಕ್ಸಿನ ಒಂದು ಪ್ರಶ್ನೆ. ಫಿಲ್ ಇನ್ the blanks ಐದು ಬರ್ತಾ ಇದೆ, ಮ್ಯಾಚ್ the following ಐದು ಬರ್ತಾ ಇದೆ, ಒಂದು ಅಂಕದ ಐದು ಪ್ರಶ್ನೆ ಬರ್ತಾ ಇದೆ. ಇವೆಲ್ಲವೂ ಸಹ ಶಾರ್ಟ್ ಆನ್ಸರಿನ ಒಂದು ಎಮ್ ಸಿ ಕ್ಯೂ ಭಾಗದಲ್ಲಿ ಬರ್ತಕ್ಕಂಥದ್ದು. M C Q multiple choice question. ಇದರಲ್ಲಿ ನೋಡಿ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಬ್ಲೂ ಪ್ರಿಂಟಲ್ಲಿ ಬೇರೆ ಇದೆ. ಸೊ ನೀವು ಕನ್ಫ್ಯೂಸ್ ಆಗಬೇಡಿ, ಇವೆಲ್ಲ ಎಮ್ ಸಿ ಕ್ಯೂ ಕ್ಯಾಟಗರಿಯಲ್ಲಿ ಬರುತ್ತೆ. ಇನ್ನು ಶಾರ್ಟ್ ಆನ್ಸರ್ ಅಂತ ಇದೆ. ಶಾರ್ಟ್ ಆನ್ಸರ್ನ ಒಂದು ಫುಲ್ ಫಾರ್ಮ್ ಅದು ಅವರು ಅನ್ವಯ ಮಾಡೋದೇನಂತಂದರೆ ಎರಡು ಅಂಕದ ಪ್ರಶ್ನೆಗೆ ಶಾರ್ಟ್ ಆನ್ಸರ್ ಅಂತ ಕರೀತಾರೆ. ಯಾರು ಬ್ಲೂ ಪ್ರಿಂಟ್ ಪ್ರಕಾರ ಅಲ್ಲಿ ಬರೆದಿದ್ದಾರೆ ಅದನ್ನು ನೋಡೋಣ, ಎಲ್ಲವನ್ನ ನೋಡೋಣ. ಇಲ್ಲಿ ಎರಡು ಅಂಕದ ಪ್ರಶ್ನೆಯನ್ನು ಆರು ಬರಿಬೇಕು, ನಾಲ್ಕು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ, ನಾಲ್ಕು ಎಕ್ಸ್ಟ್ರಾ ಇದೆ, ಗುಡ್ ಎನಫ್. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಾಲ್ಕು ಅಂಕದ ಪ್ರಶ್ನೆಗಳು ಆರು ಬರೆಯಬೇಕು, ನಾಲ್ಕು ಎಕ್ಸ್ಟ್ರಾ ಇದೆ. ಎಂಟು ಅಂಕದ ಪ್ರಶ್ನೆ ಮೂರು ಬರೆಯಬೇಕು, ಎರಡು ಎಕ್ಸ್ಟ್ರಾ ಇದೆ. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂದ್ರೆ, ನೀವು ಪದವಿ ಪೂರ್ವ ಇಲಾಖೆಯವರು ಬಿಟ್ಟಿರ್ತಕ್ಕಂಥ ನೀಲ ನಕ್ಷೆನ ನೋಡಿದರೆ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳಲ್ಲಿ ಗೊಂದಲವನ್ನು ಕಾಣ್ತೀವಿ. ಸೊ ಹಾಗಾಗಿ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಯನ್ನು ಒಟ್ಟುಗೂಡಿಸಿ ನೀಲನಕ್ಷೆಯನ್ನು ಮಾಡಿದ್ದೇವೆ. ಅಂದರೆ ನಿಮಗೆ ಈಗ ಆ ಬ್ಲೂ ಪ್ರಿಂಟನ್ನು ನೋಡುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಈ ಒಂದು ಬ್ಲೂ ಪ್ರಿಂಟನ್ನು ಫಾಲೋ ಮಾಡಿದರೆ ನೀವು ಆರಾಮಾಗಿ ಎಂಬತ್ತಕ್ಕೆ ಎಂಬತ್ತು ಅಂಕವನ್ನು ಗಳಿಸ್ತಾ ಇದ್ದರೆ. ನಾಲ್ಕು ನೋಡಿ, ಈ ಒಂದು ವಿಡಿಯೋನ ಕೊನೆ ತನಕ ನೋಡ್ಬೇಕು ನೀವು. ಏನಾದರೂ ನಾಲ್ಕು ಅಂಕದ ಪ್ರಶ್ನೆ, ಎಂಟು ಅಂಕದ ಪ್ರಶ್ನೆ, ಎರಡು ಮತ್ತು ಒಂದು ಅಂಕದ ಪ್ರಶ್ನೆ ಯಾ ಯಾವ ಚಾಪ್ಟರ್ನಿಂದ ಓದಬೇಕಂತಂದರೆ ವಿಡಿಯೋನ ಕೊನೆ ತನಕ ನೋಡಬೇಕು. ವ್ಯವಹಾರ ಅಧ್ಯಯನ ನೀಲನಕ್ಷೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂಗೆ ಇಲ್ಲಿ ಕೊಡ್ತಾ ಇದೆ ನಾನೀಗ. ಈಗ ನೋಡ್ಬೋದು, ಚಾಪ್ಟರ್ಸ್ ಇಲ್ಲಿ ಒಂದು ಅಂಕದ ಪ್ರಶ್ನೆ, ಎರಡು ಅಂಕ. ಇಲ್ಲಿ ನೋಡಿ, ಒಂದು ಅಂಕದ ಪ್ರಶ್ನೆ ಅಂತ ಅಂದ ತಕ್ಷಣ M C Q M C Q ಬರುತ್ತೆ, ಮ್ಯಾಚ್ the following ಬರುತ್ತೆ, ಬಿಟ್ಟ ಸ್ಥಳ ಫಿಲ್ ಇನ್ the blanks ಬರುತ್ತೆ, ಒಂದು ಅಂಕದ ಪ್ರಶ್ನೆನೂ ಬರುತ್ತೆ. ಇವೆಲ್ಲವೂ ಇಲ್ಲೇ ಕವರ್ ಆಗ್ತದೆ, ಇವೆಲ್ಲವೂ ಸಹ ಇಲ್ಲಿ ಕವರ್ ಆಗ್ತದೆ. ಸೊ ಹೀಗಾಗಿ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕು. ಇಲ್ಲಿ ಎರಡು ಅಂಕದ ಪ್ರಶ್ನೆ ಅವು ಒಂದು ಅದಕ್ಕೆ ಒಂದು ಏನಂತ ಕೊಟ್ಟಿದ್ದಾರೆ ಅಂತಂದರೆ ಹೆಸರು ಶಾರ್ಟ್ ಆನ್ಸರ್ ಅಂತ ಕೊಟ್ಟಿದ್ದಾರೆ, ಬ್ಲೂ ಪ್ರಿಂಟಲ್ಲಿ ಇದೆ. ಸೊ ಅದನ್ನು ಬಿಟ್ಬಿಡೋಣ. ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಎಂಟು ಅಂಕದ ಪ್ರಶ್ನೆ, ಇದಿಷ್ಟನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಇಲ್ಲಿ ಚಾಪ್ಟರ್ನ ಮೆನ್ಷನ್ ಮಾಡಿದ್ದೇನೆ. ಒಂದರಿಂದ ಹನ್ನೊಂದು ಅಧ್ಯಾಯಗಳಿವೆ. ಇಲ್ಲಿ ಒಂದು ಅಂಕದ ಪ್ರಶ್ನೆ ಎಷ್ಟು ಬರ್ತಾ ಇದೆ ನೋಡ್ಬೋದು, ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಎಂಟು ಅಂಕದ ಪ್ರಶ್ನೆ. ಹಾಗಿದ್ರೆ ಒಂದನೇ ಅಧ್ಯಾಯದಲ್ಲಿ ನಾವು ಒಂದನೇ ಅಧ್ಯಾಯವನ್ನು ಓದೋಣ. ಒಂದನೇ ಅಧ್ಯಾಯದಲ್ಲಿ ಓದಲೇಬೇಕಾಗಿರ್ತಕ್ಕಂಥ ಕೆಲವೊಂದು ನೋಡಿ, ಎರಡು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ಎಂಟು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ಹಾಗಾಗಿ ಈ ಒಂದು ಅಧ್ಯಾಯವನ್ನು ಕಡ್ಡಾಯವಾಗಿ ಓದಲೇಬೇಕು. ಎರಡು ಅಂಕದ ಒಂದು ಬರ್ತಾ ಇದೆ, ಒಂದು ಮಾರ್ಕ್ಸಿನ ಎರಡು ಪ್ರಶ್ನೆ ಬರ್ತಾ ಇದೆ. ಸೊ ಇದನ್ನು ಓದೋಣ. ಹೀಗಾಗಿ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಎರಡನೇ ಅಧ್ಯಾಯವನ್ನು ಓದಲೇಬೇಕು. ಇಲ್ಲಿ ನೋಡಿ, ಇಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ನಾಲ್ಕು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ಮೂರನೇ ಅಧ್ಯಾಯವನ್ನು ಓದಲೇಬೇಕು. ಒಂದು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ಎರಡು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ಎರಡು ಅಂಕ ಸಾರಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ನಾವು ನಾಲ್ಕು ಅಂಕದ ಪ್ರಶ್ನೆಯನ್ನು ಎಷ್ಟು ಬರೀಲಿಕ್ಕಿದೆ? ನಾಲ್ಕು ಅಂಕದ ಪ್ರಶ್ನೆಯನ್ನು ಆರು ಬರಿಬೇಕಾಗಿದೆ. ಸೊ ಇಲ್ಲಿ ನಮ್ಗೆ ಎಷ್ಟು ಕ್ವಶನ್ ಸಿಕ್ತು? ಮೂರು ಕ್ವಶನ್ ಸಿಕ್ತು. ಮೂರು ಕ್ವಶನ್ ಇಲ್ಲಿ ಸಿಕ್ಬಿಡುತ್ತೆ ನಮಗೆ. ಇನ್ನು ಎರಡು ಅಂಕದ ಪ್ರಶ್ನೆ ಆರು ಬರಿಬೇಕು, ಇಲ್ಲೂ ಮೂರು ಕ್ವಶನ್ ಸಿಕ್ತು. ಎರಡು ಅಂಕದ ಪ್ರಶ್ನೆಯನ್ನು ಈಗ ಸೈಡ್ಗೆ ಇಟ್ಟುಬಿಡೋಣ, ಅದನ್ನು ನೋಡೋಣ, ಆ ನಂತರ ನೋಡೋಣ. ನಾಲ್ಕು ಅಂಕದ ಪ್ರಶ್ನೆಗೆ ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ ಓದಲೇಬೇಕು, ಕಡ್ಡಾಯವಾಗಿ ಓದಬೇಕು. ಎಂಟು ಅಂಕದ ಪ್ರಶ್ನೆಗೆ ಒಂದು, ಎರಡು, ಮೂರು ಓದಲೇಬೇಕು, ಪೂರ್ತಿಯಾಗಿ ಓದ್ಬಿಡಿ, ಸುಮ್ಮನೆ ಕನ್ಫ್ಯೂಸ್ ಆಗೋದು ಬೇಡ. ಇನ್ನು ಇನ್ನೊಂದು ಮೆನ್ಷನ್ ಮಾಡಿದ್ದೀನಿ ನಾನು, ಆರನೇ ಅಧ್ಯಾಯವನ್ನು ತೆಗೆದುಕೊಳ್ಳೋಣ. ಆರನೇ ಅಧ್ಯಾಯವನ್ನು ತೆಗೆದುಕೊಳ್ಳೋಣ. ಇಲ್ಲಿ ನೋಡಿ, ಎ ಒಂದು ಎಮ್ ಸಿ ಕ್ಯೂ ಒಂದು ಅಂಕದ ಪ್ರಶ್ನೆ, ಫಿಲ್ ಇನ್ the blanks ಎಲ್ಲ ಎರಡು ಬರ್ತಾ ಇದೆ. ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಎಂಟು ಅಂಕದ ಒಂದು ಪ್ರಶ್ನೆ. ಎಷ್ಟಾಯಿತು? ಮೂರು ನಾಲ್ಕು ಅಧ್ಯಾಯ ಆಯಿತು. ಇನ್ನೊಂದು ಲಾಸ್ಟ್ ಹತ್ತನೇ ಒಂದು ಚಾಪ್ಟರನ್ನು ನೋಡೋದಾದರೆ ಎರಡು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಎರಡು ಪ್ರಶ್ನೆ, ಎಂಟು ಅಂಕದ ಒಂದು ಪ್ರಶ್ನೆ. ನಾವು ಬರಿಬೇಕಾಗಿರ್ತಕ್ಕಂಥ ಎಂಟು ಅಂಕದ ಪ್ರಶ್ನೆ ಮೂರು, ಎಂಟು ಅಂಕದ ಪ್ರಶ್ನೆ ಮೂರು ಬರಿಬೇಕು. ನಾಲ್ಕು ಅಂಕದ ಪ್ರಶ್ನೆ ಎಷ್ಟು ಬರಿಬೇಕು? ಆರನ್ನ ಬರಿಬೇಕು. ಇಲ್ಲಿ ಎಷ್ಟು ಸಿಗ್ತಾ ಇದೆ ನಮಗೆ ಅಂತಂದರೆ ಎರಡು, ಮೂರು, ಎರಡು, ಈ ಒಂದು ನೋಡಿ, ಎರಡು, ಎರಡು, ಮೂರು, ನಾಲ್ಕು, ಐದು, ಆರು ಸಿಗ್ತಾ. ಆರು ಕ್ವಶನನ್ನು ಓದ್ತಾ ಇದ್ದೇವೆ ನಾವು, ಓದ್ತಾ ಇದ್ದೇವೆ. ಹಾಗಿದ್ರೆ ಎಂಟು ಅಂಕದ ಒಂದು ಪ್ರಶ್ನೆ, ಎರಡು ಪ್ರಶ್ನೆ, ಮೂರು ಪ್ರಶ್ನೆ ಮುಗಿದು ಹೋಯ್ತು. ಎಷ್ಟು ಅಧ್ಯಾಯವನ್ನು ಓದ್ತಾ ಇದ್ದೇವೆ ನಾವು? ಸಿಂಪಲ್ ಆಗಿ ನೋಡಿ, ಒಂದು ಅಧ್ಯಾಯ, ಎರಡು ಅಧ್ಯಾಯ, ಮೂರು, ನಾಲ್ಕು, ಐದು. ಇಲ್ಲಿ ಯಾವುದೇ ರೀತಿ ಅಷ್ಟೊಂದು ಈ ಒಂದನೇ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಪ್ರಶ್ನೆಯನ್ನು ಓದುವಂಥ ಅವಶ್ಯಕತೆ ಇಲ್ಲ, ಓದಬೇಡಿ. ಕೇವಲ ಒಂದು ಪ್ರಶ್ನೆಯನ್ನು ಅಷ್ಟೇ ಓದ್ತಾ ಇದ್ದೇವೆ ಇಲ್ಲಿ ಒಂದನೇ ಅಧ್ಯಾಯದಲ್ಲಿ. ಸೊ ಹೀಗಾಗಿ ಈ ಒಂದು ಅಧ್ಯಾಯವನ್ನು ಕನ್ಸಿಡರ್ ಮಾಡೋದು ಬೇಡ. ಇಲ್ಲಿ ಎಂಟು ಅಂಕದ ಪ್ರಶ್ನೆಯನ್ನು ಅಷ್ಟೇ ಓದ್ತಾ ಇದ್ದೇವೆ, ಜಸ್ಟ್ let it be. ಒಂದು, ಎರಡು, ಮೂರು, ಒಂದು, ಎರಡು, ಮೂರು, ಆರು, ಹತ್ತು, ಇದಿಷ್ಟನ್ನು ಓದ್ಲಿಕ್ಕೆ ಆಗ್ತದ. ಸಿಂಪಲ್ ಆಗಿರ್ತಕ್ಕಂಥ ಮೆಥಡ್ ಇದು. ಅಷ್ಟೊಂದೇನು ಹೆವಿ ಒಂಥರ ಹ್ಯೂಜ್ ಏನು ಸಿಲೆಬಸ್ ಇಲ್ಲ, ಏಯ್ಟಿ ಮಾರ್ಕ್ಸ್ಗೆ ಆರಾಮಾಗಿ ಬರಿಬೋದು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು. ಇವೆಲ್ಲ ಆಯಿತು. ಹಾಗಿದ್ರೆ ಸ್ವಲ್ಪ ಫಿಲಾಸಫಿಕ ಅಂದರೆ ಥೆರಾಟಿಕಲಿ ನೋಡೋದಾದರೆ ನೋಡೋಣ, ಈಗ ಜಸ್ಟ್ ನೋಡೋಣ ಯಾವ್ಯಾವ ಒಂದು ನಾಲ್ಕು ಅಂಕದ ಪ್ರಶ್ನೆಗೆ ಕರೆಕ್ಟಾಗಿ ನೋಡಿ, ನಾಲ್ಕು ಅಂಕದ ಪ್ರಶ್ನೆಗೆ ಎರಡು, ಮೂರು, ಆರು, ಹತ್ತು ಅಧ್ಯಾಯ, ಹತ್ತನೇ ಅಧ್ಯಾಯವನ್ನು ಓದಿದರೆ ಸಾಕು. ಅಲ್ಲಿ ನಾನು ಬ್ಲೂ ಪ್ರಿಂಟನ್ನು ಅಲ್ಲಿ ತೋರಿಸಿದ್ದೇನೆ. ಆ ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲಿ ಜಸ್ಟ್ ರಿಟರ್ನಲ್ಲಿ ಬರೆದಿರ್ತಕ್ಕಂಥದ್ದು ಅಷ್ಟೇ. ಎಂಟು ಅಂಕದ ಪ್ರಶ್ನೆಗೆ ಒಂದನೇ ಅಧ್ಯಾಯ, ಆರನೇ ಅಧ್ಯಾಯ, ಹತ್ತನೇ ಅಧ್ಯಾಯವನ್ನು ಓದಿದರೆ ಸಾಕು. ಒಂದು ಅಂಕದ ಪ್ರಶ್ನೆಗಳಿಗೆ ಒಂದರಿಂದ ಹನ್ನೆ ಹನ್ನೊಂದು ಅಧ್ಯಾಯವನ್ನು ಓದೋದು ಕಡ್ಡಾಯವಾಗಿ. ಅದರಲ್ಲಿ ಏನು there is no another option at all, ಏನೂ ಆಪ್ಷನ್ ಇಲ್ಲ ಅಲ್ಲಿ. ಸೊ ಎರಡು ಅಂಕದ ಪ್ರಶ್ನೆಗೆ ನೋಡಿ, ಎರಡು ಅಂಕದ ಪ್ರಶ್ನೆಗೆ ಇವಿಷ್ಟು ಅಧ್ಯಾಯವನ್ನು ಓದಿ. ಒಂದು, ಎರಡು, ಹತ್ತು, ಒಂಬತ್ತು, ಎಂಟು, ಮೂರು, ಆರು ಅಧ್ಯಾಯವನ್ನು ಕೊಡ್ತಾ ಇದ್ದೆ ನಾನಿಲ್ಲಿ. ಒಂದು, ಎರಡು, ಹತ್ತು, ಒಂಬತ್ತು, ಎಂಟು, ಮೂರು ಅಂತಂದರೆ ಈಗ ನೀವೇನು ಇಲ್ಲಿ ಮತ್ತು ಇಲ್ಲಿ ಓದ್ತಾ ಇದ್ದೀರಲ್ಲ, ಅದೇ ಪ್ರಶ್ನೆ, ಅದೇ ಒಂದು ಅಧ್ಯಾಯಗಳನ್ನು ಅದರಿಂದಲೇ ಕ್ವಶನ್ ಅರೈಸ್ ಆಗ್ತದೆ, ಎರಡು ಅಂಕದ ಪ್ರಶ್ನೆ. ಸೊ ಅದನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೇನೆ. ಇದೇನು ಅಷ್ಟೊಂದು ನೀವು ಹೆವಿ ಇಲ್ಲ. ಬಿ ವಿಡಿಯೋ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸಲ ನೋಡಿ, ಅರ್ಥ ಆಗುತ್ತೆ. ಕೇವಲ ನಾಲ್ಕರಿಂದ ಐದೇ ಅಧ್ಯಾಯ, ಐದು ಅಧ್ಯಾಯವನ್ನು ಓದಿ ಬಿಸ್ನೆಸ್ ಸ್ಟಡಿಲಿ ಯಾವ ರೀತಿ ಎಂಬತ್ತಕ್ಕೆ ಎಂಬತ್ತು ಅಂಕವನ್ನು ಗಳಿಸೋದು ಅಂತ ಹೇಳ್ತೇನೆ. ಬ್ಲೂ ಪ್ರಿಂಟ್ ಪ್ರಕಾರ ಬರ್ತಾ ಆಗಿದ್ರೆ ಕ್ವಶನ್ ಇರುತ್ತೆ, ಬ್ಲೂ ಪ್ರಿಂಟ್ ಪ್ರಕಾರ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, two hundred percent blueprint wise ಬಂದೇ ಬರುತ್ತೆ. ಬ್ಲೂ ಪ್ರಿಂಟ್ ಪ್ರಕಾರ ಓದಿ ಆರಾಮಾಗಿ ಸ್ಕೋರನ್ನು ಮಾಡಿ. ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬ್ಲೂ ಪ್ರಿಂಟ್ ಪ್ರಕಾರ ಕ್ವೆಶ್ ಈಗ ಆಲ್ರೆಡಿ ಯಾವ ಚಾಪ್ಟರ್ನ ಓದಬೇಕು ಬ್ಲೂ ಪ್ರಿಂಟ್ ಪ್ರಕಾರ ಅಂತ ಹೇಳಿದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಹೇಳ್ತೇನೆ ಅಂತಂದರೆ, ಜಸ್ಟ್ ಬ್ಲೂ ಪ್ರಿಂಟ್ ಪ್ರಕಾರ ಕ್ವೆಶನ್ ಯಾವುದು ಇಂಪಾರ್ಟೆಂಟ್ ಅಂತಂದರೆ ಒಂದೇ ಚಾಪ್ಟ್ರಲ್ಲಿ ಯಾವ ಪ್ರಶ್ನೆ ಇಂಪಾರ್ಟೆಂಟ್, ಇವನ್ನೆಲ್ಲ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸೊ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ಪಿ ಡಿ ಎಫನ್ನು ಟೆಲಿಗ್ರಾಮಲ್ಲಿ ಹಾಕ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.